ಸೊಲ್ಮೆಲ್ ಮಾತೆರೆಗ್ಲ ಮಾತೆರ್ಲ ಎಂಚೊಲ್ಲಾರು? ಎಂಕ್ಲ ವ್ಲಾಗ್ ಮನ್ಪಂದೆ ಮಸ್ತ್ ಸಮಯ ಉಂಡು. ಪಂಟ ಎಂಕ್ಲೆ ಕಂಟೆಂಟ್ ದಾದ ತಿಕ್ಕಿಜಿ. ಇಂಚನೆ ಚೂರು ಚೂರು ಮನ್ಪ ಅನ್ನದು. ಒಂದು ಅಣ್ಣನ ಮೊಬೈಲ್ ವೀಡಿಯೋ ಅಂತ ನನ್ನ ಎನ್ನ ಮೊಬೈಲ್ ಮನ್ಪುಂಡು. ಪರ ಬನ್ನಿ ತೂಕ ತೂಪದೆ ಅಣ್ಣ. ಮುಲ್ಪ ಸ್ಟೆಪ್ ಇತ್ತು, ಅವನಿ ಜೆಸಿ ಬತ್ತು ಪೋತು ಇತ್ತೆ ಬರ್ತೀರ ಲಾರಿ ಬರ್ತದೆ. ಫುಲ್ ಬಲ್ಲೆ ದಿಂಜಿ.
ಬಲ್ಲೆ ಆಯ್ತು ಬಲ್ಲೆ.
ಬಲ್ಲೆ ದಿಂಜಿತ್ತು ಬಲ್ಲೆ. ಮುಲ್ಪ ಎಂಕಿನ ರೂಮ್ ಒಂಜಿ ಎಲ್ಯ ರೂಮ್. ಮತ್ತೆ ಮುಲ್ಪ ಇದು ಮರತ್ತ ಮಗ್ಗು ಹಾಕುಂಡು ಮರತ್ತ ನಾವು ಎಂದಾಯ್ತು
ಸಿಮೆಂಟ್.
ಸಿಮೆಂಟ್ದ ಕಿಟಕಿ ದುಂಬುದ ಸ್ಟೈಲ್ದ ಅಲ್ಲಿ ನೆಟ್ಟೆ ಫುಲ್ ಬಲ್ಲೆ ದಿಂಜಿತ್ತು.
ಅಪುರ ದುಂಬು ಸ್ಟೈಲ್.
ರೂಮ್ ಮುಲ್ಪ ಜತ್ತೊಂದಿತ್ತು. ಬೊಕ್ಕ ದೇವೆರ್ನ ಮುಲ್ಪ ಇತ್ತು. ಬೊಕ್ಕ ಮುಲ್ಪ ಒಂಜಿ ಇಲ್ಲ ಹಾಲ್ ದಲಕ. ಬೊಕ್ಕ ಉಂದು ಅಡಿಗೆ ರೂಮ್. ಬೋ ಅಡಿಗೆ ರೂಮ್ ಮರ ಕೊಡ್ತಿಂಡು. ಫುಲ್ ಬಲ್ಲೆ ದಿಂಜಿತ್ತು. ನೆಟೆ ಕರೆಂಟ್ ಪೂರ ನೆಲ ಮುಲ್ಪ ಅಡಿಗೆ ರೂಮ್ ಬಲ ಮೇಪದ. ಮುಲ್ಪ ಎಂಕ್ಲ ಅಡಿಗೆ ಅಂತ ಅಂತಾನೆ. ಮುಲ್ಪ ಒಂಜಿ ಕಿಟಕಿ ಉಂಡು. ಉಂದು ಗೋಡೆ ನಾಡುಟ್ಟು.
ಅಡ್ಡ ಗೋಡೆ.
ಅಡ್ಡ ಗೋಡೆ. ಉಂದು ಅಪ್ಪ ಯೂಸ್ ಅಂತ ಒಂದು ರೇಡಿಯೋ ಉಂಡು. ಮುಲ್ಪ ಪೋತುಂಡು. ಬೊಕ್ಕ ಉಂದು ದುಂಬುದ ಲೈಟ್ ಅಜ್ಜಡಿತ್ತು ನಾನು. ಮತ್ತ ಬ್ಯಾಟ್ರಿ ಪೂರ ತಿಕ್ಕುಜಿ, ಬಲ್ಬ್ ಪೂರ ತಿಕ್ಕುಜಿಗೆ. ಅಂಚನೆ ಮುಲ್ಪ ಉಂಡು. ಇಂಚ ಮುಲ್ಪ ಸ್ವಿಚ್ ಬೋರ್ಡ್. ನೆಟ್ಟೆ ಫುಲ್ ಓಡುದ ಇಲ್ಲೊಂದು ಇತ್ತು ಎಂಕ್ಲೆಗ್. ಬೊಕ ಸಿಮೆಂಟ್ ಪೂರ ಆದಿಜ್ಜಂಡ್ ಮಣ್ಣುದ. ಎಂಕ್ಲೆ ಕುಲ್ಲೇರ್ ಇತ್ತೆ ಪನೊಂದು ವೀಡಿಯೋ ಅನ್ಕೊ.
ಮುಲ್ಪ ಪೂರ ಜಗಲಿಜ್ಜನ.
ಮುಲ್ಪ ಇಂಚ ಜಗಲಿ ಇತ್ತಿನ ಆಡೆ ಉಂಟು. ಆ ತಾರದ ಅಡೆ ಉಂಟು ಜಗಲಿ. ಮುಲ್ಪ ಫುಲ್ ಮುಲ್ಪ ಒಂಜಿ ಇಂಚ ಎತ್ತರ ಇದು ಚಿಕ್ಕದೆಲ್ಲ ಕೆತ್ತನೆ ಐಟ್ ಅಜ್ಜನ ರೂಮ್ ಇತ್ತು. ಬೊಕ ಮುಲ್ಪ ಒಂಜಿ ಜಗಲಿದಲ್ಲ ರೂಮ್ ಇತ್ತು ಇಲ್ಲಿ. ಐಕ್ ಒಂಜಿ ಓಡ ಟರ್ಪಲ್.
ಓಡು.
ಓಡಿತ್ತು ಫುಲ್.
ಬೊಕ್ಕ ಟಾರ್ಪಲ್ ಪಾಡ್ದೆ ಆ ಓಡು ಬೂರ್ನ ಟಾರ್ಪಲ್ ಪಾಡ್ದು.
ಟರ್ಪಲ್ ಪೂರ ಸೈಡ್ ಪಾಡ್ದಿತ್ತ. ಇತ್ತು.
ಸಾರೆ ಮೂಲೆ ಪಕ್ಕ ಒಂಜಿ ಗಾರ್ಡನ್ ಎಲ್ಲ ಗೆತ್ತಿನದು.
ಫುಲ್ ಪೂತದ ಇಬ್ಬರು ಇತ್ತು, ಫುಲ್ ಒಂದು ಆನೆ ಇದು ಜೇಸಿ ಬರ್ತಿತ್ತು. ಈಗ ತೋಜಿಲ್ಲ
ಹ್ಮ್.
ಸ್ವಲ್ಪ ಸ್ವಲ್ಪ ಈಗ ತೋಜಿಲ್ಲ, ನಾವು ತೂಕ ಬೇಡ ಬೇಡ ಗೈಸ್.
ಇಲ್ಲ ಇಂಟರ್ವ್ಯೂ.
ಬಪ್ಪಂಗ ಆಯ್ತದೆ, ಕೊಡ್ತೀನಿ ಮತ್ತೆ.
ಸುಮಾರು ಉಂಟು ರಡ್ಡ್.
ಆಯ್ತು.
ಮುಂಚೆ ಸುಮಾರು ಉಂಟು.
ಅವು ಸಂಗ ಎತ್ತು.
ಒಂದು ಶುಂಠಿದ.
ಕೊಕ್ಕು ಶುಂಠಿ.
ಹ್ಮ್.
ಕೊಕ್ಕು ಶುಂಠಿ ಮಕ್ಕ ಮತ್ತೆ ಜೆ ಸಿ ಬಿ ಹತ್ರ ಫುಲ್ ತಟ್ಟ ಬಂದು ಇತ್ತು ರೈಟ್.
ಸುದೀಪನ ಫ್ಯಾನ್ ಆಯ್ತಾ?
ಮ್ಯಾಕ್ಸ್ ಫುಲ್ ಚಿತ್ರ ಪೂತದ ಇತ್ತು ಆತ. ಅವೇ ಇತ್ತೆ ಎಂಕ್ಲೆಗ್ ವೀಡಿಯೋ ಅನ್ಪೆರ್ ಪೂರ ಚೂರು ಪ್ರಾಬ್ಲಮ್ ದಾದ ಟೈಮ್ ಎಂಕ್ ಪಂಡ ಎಂಕ್ ಬೇಲೆ ಇಪ್ಪುಂಡು, ಆಯಗ್ಲ ಬೇಲೆ ಇಪ್ಪುಂಡು. ಅಂಚದ್ ವೀಡಿಯೋ ಮನ್ಪೆರೆ ಆಯ್ಜಿ. ಬೊಕ್ಕ ಕಂಟೆಂಟ್
ಬೇಲೆ ಬೇರೆ ಇಲ್ಲ ಅಲ್ದ.
ಇಲ್ಲಲ್ದ ಬೇಲೆನೇ ಉಂಡು. ಇದೆಲ್ಲ ಮುಗಲ ಇರ್ತದೆ. ಅಂಚದ್ ವೀಡಿಯೋ ಏತಾಪುನ ಆತ ಮನ್ಪುನೆ. ಬೊಕ್ಕ ವೀಡಿಯೋ ಮಲ್ಪುಲೆ ಪನೊಂದುಲ್ಲೆರ್. ವೀಡಿಯೋ ಮಲ್ಪೆರೆ ಎಂಕ್ಲೆಗ್ ಅವೇ ಕಂಟೆಂಟ್ ದಾಲ ಇಜ್ಜಿ. ವ್ಲಾಗ್ ಮನ್ಪೆರೆ ಪೂರ ಪೋಪುನ ಬರ್ಪುನ ಏತ್ ಮನ್ಪೊಲಿ ಎಂಕ್ಲು ಬೇಲೆಗ್ ಪೋಪುನ ಇಪ್ಪುನೆ. ಬೊಕ್ಕ ಅವಳಿಗೆ ತಿರ್ಗೆರೆ ಪೋಪುನ ಎಂಕ್ಲ ಇಜ್ಜಿ. ಅಂಚ ವೀಡಿಯೋ ಮನ್ಪೆರೆ ಆಯ್ಜಿ. ಚಾಲೆಂಜ್ ವೀಡಿಯೋ ಮನ್ಪೆರೆ ಪೂರ ಎಂಕ್ಲೆಗ್ ಆತ ಆಪುಜಿ, ಎತ್ತುಜಿ. ಫುಡ್ ಚಾಲೆಂಜ್ ಪೂರ ಮನ್ಪೆರೆ ಅನ್ಪೆರೆ, ಅವು ಮಂತ ಆತುಜಿ. ಇತ್ತೆ ಕೆಲವು ಕ್ವಶನ್ ಕೇಂತೀರಿ, ಐನ್ ಎಂಕ್ಲ ಪನ್ಪ. ಇತ್ತೆ favourite I P L team ಒವು?
Favourite I P L team I P L.
ಎಂಕ್ಲ I P L ಪೂರ ತೂಪುಜ.
ಎಂಕ್ ಟೀಮ್ ನಿಜ ಪನ್ಪೆ, ಎಂಕ್ ಟೀಮ್ ಒವು ಮಾತ ಉಂಡು ಗೊತ್ತು.
ಒಂದೇ ಗೊತ್ತುಜಿ ಎಂಕ್ಲೆಗ್. ಎಂಕ್ಲ I P L ಮಾತ ತೂಪುಜ ಎಂಕ್ಲ.
ಕ್ರಿಕೆಟ್ ಪೂರ ತೂಪುನೆ ಕಡಿಮೆ ಪಂಡ ಆಯ್ತು ಆತ ಇಂಟ್ರೆಸ್ಟ್ ಇಜ್ಜಿ.
ಎಂಕ್ಲ ತೂಪುಜ.
ತೂಪುನೆ ಕಡಿಮೆ.
ಅಂಚದ I P L team ಒವು ಮಾತ ಉಂಡು ಗೊತ್ತುಜಿ, ಅಂಚದ ಗೊತ್ತುಜಿ.
ಇಂಚ ಪಕ್ಕಡೆ ಎಲ್ಲ ತೂವೊಂದಿಪ್ಪುನ ತೂಪುನೆ ಮಾತ್ರ.
ಅತ್ತೆ.
ಹಾಂ, next.
Next, super cute, nice, super. ಅಣ್ಣನ ಆನಂದ ಅಣ್ಣನ ಮದಿಮೆ ಅಪ್ಪ.
ಎನ್ನ ಮದಿಮೆ ಬರ್ಪಿ ತಿಂಗಳು.
ಬರ್ತ್ಡೇ ಬಗ್ಗೆ ನೆತ್ತು, ಮದಿಮೆ ಬಗ್ಗೆ.
ಮದಿಮೆ ಪೂರ ಇಜ್ಜಿ, ಅಂಚ ಪೂರ ಇಜ್ಜಿ, ಅಂಚ ಅಂಚ ಪೂರ.
ಅನ್ಯಾಯಕಾರಿ ಬ್ರಹ್ಮ.
ನಮ್ಮ ಅವು ಪೂರ
ಆನಾಗ ಆಪುಂಡು.
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ.
ಅಂಚಿನ ಸುಮಾರು ಉಂಡೆ ಆಯ್ತಾ.
ಹಾ, ಅವಕ್ಕೆ ಪೂರ ಋಣ ಬೋಡು. ಋಣ ಇತ್ತ ಏಪಲ ಆಪುಂಡು, ಅವು ಆಪುನ ಪೊರ್ತುಗೆ ಆಪುಂಡು ಐಟ್.
ತುಕ ಆನಾಗ ಪನ್ಕ, ಆನಾಗ ವಿಡಿಯೋ ಮಂತ್ ಪಾಡ್ಪೆ.
ಅವು ಡಿ ಜೆ ಪೂರ
ಫುಲ್ ಲಾಗ್ ಪೂರ ಮನ್ಪೆ ಅಮ್ಮಲ್ಲ ಮೊಬೈಲ್ ಪೂರ ದೆತ್ತದು ಫುಲ್ ಜಿಗ್ಗ ಅಂತ ತಡ್ಕ. ಬೊಕ್ಕ ಎಜುಕೇಷನ್ ಕಂಪ್ಲೀಟ್ ಮಾಡುವ ಡ್ರೀಮ್ ಉಂಟಾ? ನನಗೆ ಡ್ರೀಮ್ ಅಂತಿಲ್ಲ, ಯಾಕಂದರೆ ಈಗ ಇಂಟ್ರೆಸ್ಟ್ ಹೋಗಿದೆ ಕಲಿಯೋದ್ರ ಬಗ್ಗೆ, ಕೆಲಸಕ್ಕೆ ಹೋಗ್ತಾನಲ್ಲ ಹಾಗೆ. ಎಜುಕೇಷನ್ ಕಂಪ್ಲೀಟ್ ಮಾಡುವ ಈಗ ಅಂದರೆ ಅದರ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಈಗ. ಯಾಕಂದರೆ ಈಗ ಕೆಲಸಕ್ಕೆ ಹೋಗೋದ್ರಲ್ಲಿ ಸ್ವಲ್ಪ ಖುಷಿ ಉಂಟು, ಯಾಕಂದರೆ ನಮ್ಮ ಖರ್ಚಿಗೆಲ್ಲ ಆಗ್ತದಲ್ಲ ಹಣ ಎಲ್ಲ. ಎಜುಕೇಷನ್ಗಾದರೆ ನಾವೇ ಕಟ್ಟಬೇಕು, ಈಗ ಕೆಲಸಕ್ಕೆ ಹೋದರೆ ನಮಗೆ ಸಿಗ್ತದೆ. ಒಂದೊಂದು ಚಿಕ್ಕ ಚಿಕ್ಕ ವಿಷಯಕ್ಕಾದರೂ ಖುಷಿ ಸಿಗ್ತದೆ, ಅಷ್ಟು ಸಾಕು.
ಬೇರೆ?
ಅಣ್ಣಗ್ ಏಪ ಮದಿಮೆ?
ಎಂಕ್ ಮದಿಮೆ ಪಂಡ
ಸಾವು ಸೋಗ್ಗಡು ಓ
ಅವು ಪೂರ ಕೇನಿಯರ್ ಬಲ್ಲಿ ನಿಜ. ಅವು ಪೂರ ಆನಗ ಪನೊಲಿ.
ಬೇ ಎಂಕಡೆ
ಅಂಡ
ಎಂಕ್ಲವೇ ಮದಿಮೆದಾನಿ ಒಂಜಿ ಎಡ್ಡೆ ಲಾಗ್ ಮಲ್ಪಾರು ಆಯನ ದುಂಬ ಎನ್ನ ದುಂಬ.
ಲಾಗ್ ಹೌದು. ಬೊಕ pre wedding pre wedding shoot ಅಂಚನ ಪೂರ ಅಂಚನ ಪೂರ ಮಲ್ತ್ ಪಾಡ್ಕ.
ಹಾಂ ತುಕ ಹತ್ತು ಸೂಪರ್.
ಕ್ಯಾಮರಾ ಪೂರ ದೆಪ್ಪುಕ ಅಪಗ ನಿಕುಲು ಪೂರ ಸಪೋರ್ಟ್ ಮನ್ಪುಲೆ ಆತನ ಅದೇ ಅದೇ
ಲವ್ ಬೇನಿ ಉಂಡೆ ಎನ್ನ ಕ್ವಶನ್ ಒಂದು. ಹಾಂ ನಿಕ್ಲು ಚೂರು ಸಬ್ ಸಪ್ ಸಪೋರ್ಟ್ ಸಬ್ ಸಬ್ ಮನ್ಪುಲೆ.
ಸಪೋರ್ಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಎಂಕ್ಲೆ ಒಂಚೂರು ದಾಲ ತಿಕ್ಕುಲಕ ಮಂತುನಂಡ ಒಂಜಿ ಕ್ಯಾಮರಾ ಪೂರ ಎಡ್ಡೆ ದೆತ್ತುನಂಡ ಬೊಕ ಮೈಕ್ ಅವು ಉಂದು ಐಕ್ ಬೋಡಾಪುನ ಪೂರ ಬೋಡಾಪುನ ಪೂರ ಮಲ್ತುನಂಡ ನಿಕ್ಲೆಗ್ ತೂಯೆರ್ಲ ಖುಷಿ ಆಪುಂಡು ಅಕ್ಲೆಗ್ಲ.
ಎಂಕ್ಲ ಕ್ಯಾಮರಾ ಪೂರ ಬರ್ತದ ಮುಖ ಇತ್ತೆ ಆಯನ ಕ್ಯಾಮರಾ ಸಾಧಾರಣ ಇದ್ದೀನಿ. ಹಾಂ ನೆಕ್ಸ್ಟ್ ಕ್ವಶನ್ ಒಂಜಿ ಪುದರ್ ಓದ್ಪೆ ಸುಲಭ ಉಂಡು ಪುದರ್. ರಕ್ಷಿ ಲವ್ ಬೇನಿ ಉಂಡೆ ಉಂಡೆ ಲವ್ ಬೇನಿ ಉಂಡೆ ಅವು ಅಂಚ ಆಯ್ತಾ?
ಅವು
ಅವು ಇಜ್ಜಿ ಲವ್ ಇಜ್ಜಿ ಫ್ಯಾಮಿಲಿ ಲವ್ ಅವು ಯಾವ.
Okay next.
ಇರೆಗೆ ಏಜ್ ಆಯ್ತು? ಎನ್ನ ಏಜ್ ನೈನ್ಟೀನ್.
ಎನ್ನ ಟ್ವೆಂಟಿ ತ್ರೀ.
ಹಾಂ ಇರ್ದಾದ ಮಲ್ಪುನ ಯಾನ್ ಬೇಲೆ ಅನ್ಪುನೆ ಕಾಟುಕಿಡು.
ಯಾಲ ಬೇಲೆ ಯಾಲ ಬೇಲೆ ನಾನು
ಹಾಯ್ ಯೂಟ್ಯೂಬ್ ಯೂಟ್ಯೂಬ್ ಸಕ್ಸಸ್ ಆಡು ಇರ್ನ ಎಜುಕೇಷನ್ ಕಂಟಿನ್ಯೂ ಮಲ್ಪಲಿ, ಇರೆಗೆ ಎಡ್ಡೆ ಫ್ಯೂಚರ್ ಉಂಟು. Thank you. ಏರು ವೀತಾ ಫ್ಯಾಮಿಲಿ ವ್ಲಾಗ್ ಅಕ್ಲೆನ ವ್ಲಾಗ್ಸ್ ಇಪ್ಪೊಡು ಇಚ್ಚಿನ ಸಬ್ಸ್ಕ್ರೈಬ್ ಅಂಚನೆ ಉಂಡು ವೀತಾ ವೀತಾ ಫ್ಯಾಮಿಲಿ ವ್ಲಾಗ್ ತುಲೆ.
ತೂಲೆ ಅಕ್ಲೆನ ಚಾನಲ್ಗೆ ಪೋದು ಸಬ್ಸ್ಕ್ರೈಬ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ. ಹ್ಞೂ
ಈರ್ ಒಲ್ಪ ಬೇಲೆ ಮಲ್ಪುನಿ ಎನ್ನ ಅಣ್ಣದಾದ ಮಲ್ಪುನಿ. ಯಾನ್ ಬೇಲೆ ಮಲ್ಪುನೆ ಕಾಟುಕಿಡ್ ಗಾರ್ಬಲ್ಡ್ ಆಯೆ
ಯಾನ ಮುಲ್ಪನೆ ಎಂಕ್ಲ ಗಿಟ್ಟ ಪೇಂತೆ ಅಡ್ಡೆ ನಡ್ಕ ಅಲ್ಪ ಒಂಜಿ ಹಾರ್ಡ್ವೇರ್ ಶಾಪುಡು ಕೆಲಸ ಅಂತ. ಹಾರ್ಡ್ವೇರ್ ಪಂಡ ಅವು ಉಂದು ಕೃಷಿತ್ತ ಪೂರ ಈ ಬಜ್ಜೆದ ಧೂಮ್ ಮನ್ಪೆರ್ ಟರ್ಪಲ್ದ ಪೂರ ಐತ ಶಾಪುಡು ಇಪ್ಪುನೆ ಒಂಜಿ ಬೇಲೆ ಆತೆ.
ಯಾನ್ ಬಜ್ಜೆದ ಗಾರ್ಬಲ್ ಮಾತ ಗೊತ್ತಿಪ್ಪು. What is your phone challenge video ಮಲ್ಪಲೆ ಮುಂಚಿನ. What is your phone?
ಪಂಡ Phone ದಾದ ದಾದ ಉಂಡು
ಅವು ಕ್ಯಾಮರಾ ತಿರ್ತು ಅವು ಮಲ್ಪಗ ತುಕ ಟ್ರೈ ಮಲ್ಪಗ ನೀಕು ತೂನಾಗ ಖುಷಿ ಆಪುಂಡು ದೇವರೆಡ್ಡೆ. Thank you
thank you. ಇಂಚ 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 thank you,
thank you thank you ಸರಂಗಿ. Sarita Poojary ಪಂತೇರು ಅಂಚ.
Thanks.
ನೀವು ಇಷ್ಟಪಡುವ ಹೀರೋ, ನೀವು ಇಷ್ಟಪಡುವ ತಿಂಡಿ ಯಾವುದು ಸಿಸ್ಟರ್? ನಾನು ಇಷ್ಟಪಡೋ ಹೀರೋ ಅಲ್ಲಿ ಮ್ಯಾಕ್ಸ್ ತೋರಿಸಿದೆಲ್ಲ ಅದೇ ಕಿಚ್ಚ.
ಜೈ ಜೈ.
ಯಾರಾದರೂ ಇದ್ದರೆ
ಲೈಕ್ ಮಾಡಿ ಕಿಚ್ಚ ಫ್ಯಾನ್ಸ್, ಲೈಕ್ ಮಾಡಿ.
ಲೈಕ್ ಮಾಡಿ, ಮತ್ತೆ ಅಲ್ಲಿ ಬರೀರಿ ಕೆಳಗೆ ಯಾರ್ಯಾರು ಫ್ಯಾನ್ಸ್.
ಜೈ ಜೈ ಕಿಚ್ಚ ಬಾಸ್.
ವಾರ್ ಬೇಡ, ಫ್ಯಾನ್ ವಾರ್ ಬೇಡ.
ಹಾಗಲ್ಲ, ನಾವು ಹೇಳಿದಷ್ಟು ನಮಗೆ ಇಷ್ಟ ಅದು.
ನನಗೆ ಇಷ್ಟ ಹಾಗೆ, ನನಗೆ ಸುದೀಪ್ ಅವರು ಇಷ್ಟ, ನಿಮಗೆ ಯಾರ್ಯಾರು ಇಷ್ಟ ಅಂತ ಬರೀರಿ.
ಹಾಗೆ ಕಿಚ್ಚ ಸುದೀಪ್ನದು. ಮತ್ತೆ ಅದೆಲ್ಲ ಕಮೆಂಟ್ ಅದೆಲ್ಲ ಕಮೆಂಟ್ ಎಲ್ಲ ಬೇಡ ಅಲ್ಲ, ನಾವು ನೋಡುವ ಫಿಲ್ಮ್ಸ್ ಅಷ್ಟೇ, ನಮಗೆ ಇಷ್ಟ ಆಗ್ತದೆ ಹಾಗೆ ನೋಡ್ತೇವೆ ಅಷ್ಟೇ, ನಮಗೆ ಗೊತ್ತಿಲ್ಲ.
ಅದರಲ್ಲಿ ಮತ್ತೆ ಬೇರೆ ಕಮೆಂಟ್ ಮಾಡಬೇಡಿ, ಫಿಲ್ಮಿಗೋಸ್ಕರ ಅಷ್ಟೇ, ಮತ್ತೆ ಅದೆಲ್ಲ
ಮತ್ತೆ ಅದೆಲ್ಲ ಟೀಮ್ ಎಲ್ಲ ನಮ್ಮದಿಲ್ಲ.
ಅಷ್ಟೇ.
ನೀವು ಇಷ್ಟಪಡುವ ತಿನ್ನಿ. ನನಗೆ ಸ್ವೀಟ್ ಎಲ್ಲ ಇಷ್ಟ ಆಗುವುದಿಲ್ಲ, ನಾನು ತಿನ್ನುವುದಿಲ್ಲ <laughs> ಸ್ವೀಟ್ ಎಲ್ಲ. ತಿಂತೇನೆ, ತಿನ್ನುವುದಿಲ್ಲ ಅಂತಲ್ಲ, ಸ್ವಲ್ಪ ಸ್ವಲ್ಪ ಸ್ವೀಟ್ ಅಂದರೆ ಶುಗರ್ ಅಲ್ಲ, <laughs> ಸ್ವೀಟ್ ಸ್ವಲ್ಪ ಸ್ವಲ್ಪ ತಿನ್ನೋದು. ಮತ್ತು ಖಾರದ್ದು ಕುರ್ಕುರೆ ಅಂಥದ್ದು, ಹೀಗೆ ಗೋಬಿ ಗೋಬಿ ತಿಂತೇನೆ. ಮತ್ತು ರೋಡ್ ಸೈಡ್ ಮಾಡೋದು ಗೋಬಿ ಸಹ ರೋಡ್ ಸೈಡೇ, ಆದರೆ ಬಾಕಿದ್ದದ್ದು ಪಾನಿಪುರಿ ಎಲ್ಲ ತಿನ್ನುವುದಿಲ್ಲ ನಾನು. ಅದೇ ಖಾರದ್ದೆಲ್ಲ ತಿಂತೇನೆ. ನೀನು ಸಹ ಹೇಳು,
ನನಗೆ ನಾನು ನಾನ್ ವೆಜ್ ಫುಡ್, ನಾನ್ ವೆಜ್ಜಲ್ಲಿ ಯಾವುದು ಸಿಕ್ಕಿದ್ರು ಇಳಿತದೆ ಇದು.
ಯಾವುದು ಸಿಕ್ಕಿದ್ರೆ ಅದು ಬಿಡುವುದಿಲ್ಲ. ಕ್ವಶನ್ ದಾಲೆಗೆ ನಿಕ್ಲು ದುಂಬು ಬರೋಡು ಯೂಟ್ಯೂಬ್ ನಿಕ್ಲೆನ ಲೈಫ್ ಗೊಂಜಿ ಸಾದಿ ಆವೊಡು ಆತಿ. Thank you. Question ಇಜ್ಜಿಗೆ ಯಾರನ್ನ ಬಿಂದು ಸಾಲ್ಯಾನ್ ಅಂದಿರಿ.
ಹ್ಞೂ,
ಕ್ವಶನ್ ಇಜ್ಜಿಗೆ ಅವೇ ಸಪೋರ್ಟ್ ಮಾಡ್ತೀರಿ, ಖುಷಿ ಉಂಟು.
Thanks.
ನಿಮಗೆ ಯಾವ ಕಂಪನಿ ಫೋನ್ ಇಷ್ಟ? ನನ್ನ ಇದು ರೆಡ್ಮಿ, ನೋಡುವಾಗ ಗೊತ್ತಾಗೋದಿಲ್ಲ ಎಂತದ ಎಂತದ
ಅದು ಫೋಕಸ್ ಮೋನೆಗೆ ಮಾತ್ರ ಆಯಿತಾ, ಮೊಬೈಲಿಗೆ ಹಾಕೋದಿಲ್ಲ ಅದು.
ಮೊಬೈಲಿಗೆ ಫೋಕಸ್ ಇಲ್ಲ ಅಂದರೆ ಇದು ನೋಡುವಾಗ ನೋಡಿ ಗೊತ್ತಾಗ್ತದಲ್ಲ.
ಗೊತ್ತಾಗ್ತದೆ.
ಇಲ್ಲಿ ನೋಡಿ ಎಂತದ ರೆಡ್ಮಿ. ಹೊಟ್ಟೆ ಹೊಟ್ಟೆ ಇದು ಇಲ್ಲಿ ನಾಲ್ಕು ಕ್ಯಾ ಮೂರು ಕ್ಯಾಮರದ್ದು. ನನ್ನದು ರೆಡ್ಮಿ, ಆದರೆ ಆಯಿತು ಕ್ವಶನ್ ಹೋಯ್ತು.
ನನ್ನದು ವಿವೋ. ಈಗ ವಿಡಿಯೋ ಮಾಡ್ತಿರೋದು ವಿವೋದಲ್ಲಿ.
ವಿವೋದಲ್ಲಿ ನನಗೆ ರೆಡ್ಮಿ ಇಷ್ಟ ಅಂತಲ್ಲ, ಆದರೆ ಕಡಿಮೆಗೆ ಸಿಗ್ತದಲ್ಲ, ಅದಕ್ಕೆ ನಾನು ರೆಡ್ಮಿ ತೆಗೆದದ್ದು.
ವಿವೋ
ನನ್ನ ಫೇವ್ರೇಟ್ ವಿವೋ ಈಗ ಸದ್ಯಕ್ಕೆ, ಮತ್ತೆ ಚೇಂಜ್ ಆಗುವಾಗ ಚೇಂಜ್ ಆಗ್ತದೆ, ಅದೇ ಹೇಗಂತ ಇಲ್ಲ.
ನಮ್ಮಲ್ಲಿ ಯಾವುದು ಇರ್ತದೋ ಅದು ನಮ್ಮ ಫೇವ್ರೇಟ್ ಅಷ್ಟೇ.
ಫೇವ್ರೇಟ್. ಟ್ರಾನ್ಸ್ಲೇಟ್ ಲುಕ್ ರೆಡಿ ಅಂತ ಒಂದು ವಿಡಿಯೋ ಮಲ್ಪುಲಿ
ಟ್ರೆಡಿಷ್ನಲ್ ಡ್ರೆಸ್ ಅಮರಾಣಿ ಓಣಮ್ಗೆ ಮಲ್ಪೊಡಿತು
ಟ್ರೆಡಿಷ್ನಲ್ ಟ್ರಾನ್ಸ್ಲೇಟ್ ಎಂಕ್ಲೆ ಎಂಕ್ಲೆದಲ್ಲ ಗಮ್ಮತ್ತು ಮಲ್ಪುಜಿ ಅಂಚದು ಅಂಚ ಮಲ್ತಿಜಿ.
ಆಯ್ತು ಅಂತ
ಇಂಕ ಗಾಡಿ ಪೋಂದು ಪೋಯಿ ಇಂಕ ಇಂಚ ಪೋಂದುಂಡು ಲೈಫ್. ಎಜುಕೇಷನ್ ಕಂಟಿನ್ಯೂ ಮಲ್ಪುಜರ, ಎಕ್ಸಾಮ್ ಬರೀಲಿ, ವರ್ಕ್ ಮಲ್ತೊಂದು ಕಂಟಿನ್ಯೂ ಮಲ್ಪುಲಿ ಪ್ಲೀಸ್. ಮಸ್ತ್ ಅನ್ಸ್ ಮೋಸ್ಟ್ ಅನ್ಸ್ ಮಲ್ಪ ಈ ಕ್ವಶನ್ಗೆ. ಹಾಂ ಮಸ್ತ್ ಮೋಸ್ಟ್ ಹೆಂಚಿನ ಗೊತ್ತಿಜ್ಜಿ,
ಮಸ್ತ್ ಒಂದು ಓದ್ಯಾರೆ ಬತ್ತಿದ್ದಾರೆ
ಸಾರಿ ಇಂಗ್ಲೀಷ್ ನಾನು ವೀಕ್ ಹೆಂಗೆ ಗೊತ್ತಿಜ್ಜಿ. ಎಂಚ ಫೋನ್ ಲೈಫ್ ಲೈಫ್ ಪೋನುಂಡು ಇಲ್ಲಿ ಮಟ್ಟದ ಖುಷಿ ಇಟ್ಟಿಲ್ಲ ಆತಿ.
ಇತ್ತಿನ ಖುಷಿ ಇಟ್ಟಿಲ್ಲ
ಹಾಂ ನೆಮ್ಮದಿ ಉಂಡು ಎಂಕ್ಲೆಗ್ ಆತೆ ಬೋಡೇನಿ ಅವೇತ ಬೋಡೇನಿ ನೆಮ್ಮದಿ ಒಂಜಿ ಇತ್ತುಂಡ ಕಾಸು ಅವಂತ ಬೋಡು.
ಆಯ್ತು.
ಎಜುಕೇಷನ್ ಎಜುಕೇಷನ್ ಬೋರ್ಚಿಂದ್ಲತ್ ಬೋಡೆ ಎಜುಕೇಷನ್ ಇತ್ತದ ನೆಕ್ ಬೋಡ ಉಂಡು. ಅಂಡ ಎಂಕ್ಲೆಗ್ ಆ ಆ ಟೈಮ್ ಆಯ್ಜಿ ಎಂಕ್ಲೆಗ್ ಎಜುಕೇಷನ್ ಮನ್ಪೇರೆ. ಇತ್ತೆ ಇತ್ತೆ ಅಂತೂ ಇಂಟ್ರೆಸ್ಟ್ ಪೋಂಡೆ ಇತ್ತೆ ನನ್ನ ಬಂಗ ಐಕಿ ಎಂಕ್ಲೈತೆ ಎಜುಕೇಷನ್ ಕಂಟಿನ್ಯೂ ಮನ್ಪುನಿಟ್ ಇಜ್ಜ, ಅಂಚ ಬೇಲೆಗೆ ಪೋಂದು ಅಂಚ ಲೈಫ್ ಪೋನುಂಡು.
ನಾನು ಓದಿಯರ ಸುರೂರ್ದೆ ಕಲ್ತದ ಅವಡತಿ.
ಯಾವ ನಿಮ್ಮ ಮನೆಯಲ್ಲಿ ಎಷ್ಟು ಸಾಕು ಪ್ರಾಣಿಗಳಿವೆ? ನಮ್ಮ ಮನೆಯಲ್ಲಿ ಮೊಲ ಮತ್ತು ನಾಯಿ ಇರುವುದು ಅಷ್ಟೇ.
ನಾಯಿ.
ಮತ್ತು ಅದರಲ್ಲಿ ತುಂಬ ಉಂಟು, ಮೊಲಗಳು ತುಂಬ ಉಂಟು, ನಾಯಿಗಳು ಒಂದು ನಾಲ್ಕೈದು ಉಂಟು.
ಒಂದು ಎರಡು ಮೂರು ಮೂರು ಮತ್ತೆ ಎರಡು ಸಣ್ಣ ಸಣ್ಣ ಮರಿ.
ಮೂರು ಎರಡು ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ ಇಬ್ಬರು.
ಅವರು ಇಲ್ಲಿ ಇದ್ರು, ಎಲ್ಲಿ ಹೋದ್ರು?
ಅಲ್ಲಿ ಇದ್ರು ಹೋದ್ರು. ಅದು ಮತ್ತೆ ನೋಡುವ, ಸಿಕ್ಕಿದ್ರೆ ಹಾಕ್ತೀನಿ. ಯೂಟ್ಯೂಬ್ ಅಮೌಂಟ್ ಬರ್ತಂಡೆ ಸಿಸ್? ಅಮೌಂಟ್ ಬತ್ತೀಜಿ ಅವು ಬುಕ ಆಯ್ತಾ.
ನಿಜವಾದ ಇತ್ತ ಆತ ಕ್ಲಾರಿಟಿ ಇಜ್ಜಿ, ಗೊತ್ತುಜ್ಜಿ.
ತಿಕ್ಕಿಜಿ ಎಂಗ್ಲಿ ದಾಯ್ತ ಗೊತ್ತಿಜ್ಜಿ. ಅಂಚ ಅದು ಅಮೌಂಟ್ ಬತ್ತಿಂದಿಜ್ಜಿ ಹಂಗೆ ಗೊತ್ತಿಜ್ಜಿ ಎಂಗ್ಲಿ
ಐಕ್ ದಾದನ ಬ್ಯಾಂಕ್ ದ ಪೂರ ಲಿಂಕ್ ಮಲ್ಪೊಡುಗೆ ಅವು ಆತ್ ಗೊತ್ತುಜ್ಜಿ.
ಗೊತ್ತಿಜ್ಜಿ. ಅರ್ನಿಂಗ್ ಆವೊಂದುಂಡ? ಅರ್ನಿಂಗ್ ಆವೊಂದಿಜ್ಜಿ. ಇದು ಈ ಕಸ್ ಅವು ಸೇಮ್ ಕ್ವಶನ್ ಮಾಡ್ತೇನೆ ಅವೇ ಒಂಜಿ ಒಂದು. ನಾನು ಕೂಡ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೇನೆ, ಆದರೆ ಸಬ್ಸ್ಕ್ರೈಬರ್ ಹೆಚ್ಚು ಆಗಲಿಲ್ಲ. ಸಬ್ಸ್ಕ್ರೈಬರ್ ಹೆಚ್ಚಾಗಲು ಟಿಪ್ಸ್ ಹೇಳ್ತೀರಾ ಪ್ಲೀಸ್? ಟಿಪ್ಸ್ ಸಬ್ಸ್ಕ್ರೈಬರ್ ಆಗಲಿಕ್ಕೆ ಟಿಪ್ಸ್ ನಾವೆಂತ ಟಿಪ್ಸ್ ಯೂಸ್ ಮಾಡಲಿಲ್ಲ. ನಾವು ಹಾಕುವ ವಿಡಿಯೋ ನೋಡಿ ಅವರು ಸಬ್ಸ್ಕ್ರೈಬರ್ ಆಗ್ತಾರೆ, ಅದೇ ಗೊತ್ತಾಯ್ತಾ? ಅಷ್ಟೇ.
ಅಷ್ಟೇ.
ಟಿಪ್ಸ್ ಎಲ್ಲ ಕೆಲವು ಯೂಟ್ಯೂಬಲ್ಲೆಲ್ಲ ಹಾಕ್ತಾರಲ್ಲ, ಅದನ್ನು ನೋಡಿ ಮಾಡ್ಬೋದು.
ಈಗ ಎಲ್ಲ ಯೂಟ್ಯೂಬಲ್ಲಿ ಸಿಗ್ತದೆ.
ಏರ್ನ ಫ್ರೆಂಡ್ಸ್ ಏರ್ ಪುರ? ಎನ್ನ ಫ್ರೆಂಡ್ಸ್ ಏರ್ಲ ಇಜ್ಜಿ. ಇತ್ತೆ ನಿಕ್ಲೆ ಸದ್ಯಗ್ ನಿಕ್ಲೆಡನೆ ಪಾತೆರ್ನೆ ಬೊಕ್ಕ ಬೇಲೆದಲ್ಪ ಪಾತೆರ ನಿಪ್ಪೆ ಆತ. ಅಕ್ಲೆ ಫ್ರೆಂಡ್ಸ್ ಬೇತೆ ಏರ್ಲ ಇಜ್ಜಿ ಅಂಚ. ನಿನ್ನ
ಎನ್ನ ಫ್ರೆಂಡ್ಸ್ ಸದ್ಯ ಏರ್ಲ ಇಜ್ಜೆರ್ ಇತ್ತೆ, ಉಲ್ಲೆರ್ ಅಂಚ ಇತ್ತೆ ಕಾಂಟ್ಯಾಕ್ಟ್ ಮೊಬೈಲ್ ಐಟ್ ಉಂಟು ಫ್ರೆಂಡ್ಸ್ ಉಲ್ಲೆರ್.
ಉದ್ದಾರ ಪನ್ಪುನಾತ ಫ್ರೆಂಡ್ಸ್ ಇಜ್ಜಿ.
ನಾವೊಂದು ಅಂಚಿನ ಮಲ್ಲ ಮಲ್ಲ ಫ್ರೆಂಡ್ಸ್ ನಕ್ಲೆ ಇಜ್ಜಿ, ಒಟ್ಟಿಗೆ ಇಪ್ಪೆರ.
ಕಾಟುಕೊಕ್ಕೆಗ್ ಪೋಪುನ ಕೆಲಸೊಡು ಏತ್ ಕಾಸ್ ಈ ಕೊರ್ಪೆರ್? ಕಾಟುಕೇಗ್ ಪೋಪುನ ಬೇಲೆಗ್ ಎಂಕ್ ಇರ್ನೂತೈವ ಕೊರ್ಪೆರ್. ಹಾಂ ಅತೆ ಇರ್ನೂತೈವ ಜಾಸ್ತಿ ಕೊರ್ಪೆರ್. ನಾವು ಬೋಡುಂಡ ಒಂದು ಕಷ್ಟ ಆನಗ ಕೊರ್ಪೆರ್ ಆತ್ಯೋ. ಯೂಟ್ಯೂಬ್ ಪೇಮೆಂಟ್ ಬೈದಂಡೆ ಏತ್ ಸಬ್ಸ್ಕ್ರೈಬರ್ ಆತೆರ್? ಯೂಟ್ಯೂಬ್ ಕಾಸು ಬತ್ತೀಜಿ. ಬೊಕ್ಕ ಸಬ್ಸ್ಕ್ರೈಬರ್ ಏತ್? ಒಂಬತ್ತು ಪಾಯಿಂಟ್ ಅರವತ್ತೊಂಬತ್ತು ಅರವತ್ತೊಂಬತ್ತು ಕೆ ಆಗ್ತದೆ.
ಹ್ಮ್
ಇಂಚನೆ ಸಪೋರ್ಟ್ ಅಂದ್ರೆ ಜಾಸ್ತಿ
ಪತ್ತು ಕೆ ಅಂತ ದಾದಾನ್ಲ ಒಂಜಿ ಸ್ಪೆಷಲ್ ವಿಡಿಯೋ ಮಲ್ಪು, ದಾದಾನ್ಲ ಒಂಜಿ ಟ್ರೈ ಮಲ್ಪು.
ಮಲ್ಪ ಟ್ರೈ ಮಲ್ಪ ಇಂಚ ಆಯ್ನತ್. ಹಾಯ್ ಸಿಸ್ಟರ್, ನೀವು ಕೇರಳಕ್ಕೆ ಯಾಕೆ ಹೋದದ್ದು? ನಾವು ಕೇರಳಕ್ಕೆ ಹೋಗ್ಲಿಲ್ಲ, ನಮ್ಮ ಊರು ಕರ್ನಾಟಕದಲ್ಲಿ. ಕೆಲಸಕ್ಕೆ ಮಾತ್ರ ಕೇರಳಕ್ಕೆ ಹೋಗುದು ಅಷ್ಟೇ. ನೀವು ಯೂಟ್ಯೂಬಿಗೆ ವಿಡಿಯೋ ಅಪ್ಲೋಡ್ ಮಾಡ್ತೀರಲ್ವಾ, ನೀವು ಯಾವ ಆ್ಯಪ್ನಲ್ಲಿ ಎಡಿಟ್ ಮಾಡುವುದು, ಹೇಗೆ ವಿಡಿಯೋ ಎಡಿಟಿಂಗ್ ಮಾಡುವುದು ಅಂತ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೋದಾ? ವಿಡಿಯೋ ಎಡಿಟ್ ಮಾಡೋದು ನಾವು ಕೈನ್ ಮಾಸ್ಟರಲ್ಲಿ, ಮತ್ತು ಅಪ್ಲೋಡ್ ಮಾಡೋದು ವೈಟಿ ಸ್ಟುಡಿಯೋ ಅಂತ ಉಂಟು ಅದರಲ್ಲಿ. ಅದು ನೋಡುವ, ವಿಡಿಯೋ ಮಾಡ್ತೇವೆ. ಆಯಿತು, ಕ್ವಶನ್ ಮುಗೀತು. ನಿಮ್ಮ ಕೆಲಸ ಎಲ್ಲಿ, ಎಷ್ಟು ಓದ್ತೀರಾ? ನನ್ನ ಕೆಲಸ ಕಾಟುಕೆಯಲ್ಲಿ, ಅವನದ್ದು ಅಡ್ಡಣಕದಲ್ಲಿ.
ಅದೇ
ನಾನು ಎಸ್ ಎಸ್ ಎಲ್ ಸಿ ಓದಿದ್ದಷ್ಟೇ.
ನಂದು ಪಿ ಯು ಸಿ ಆಗಿದೆ, ಸೆಕೆಂಡ್ ಇಯರ್ P U C ಆಗಿದೆ ಅಷ್ಟೇ.
ನನ್ನ ಹಿಂದೆ ಜಾಸ್ತಿ ಇದೊಂದು ಇದೊಂದುಂಟು ನಮ್ಮ ಮನೆಯಲ್ಲಿ. ಎಲ್ಲಿಗೆ ಆಗ್ತದು ಮಂಗ ಒಂದೊಂಜಿ ಅಲ್ಪ ತುಲ ತೆಲಿಪು ಅಲ್ಲ ತುದ್ದು ಅಲ್ಲ ತುದ್ದು ಪೋ ಲಕ.
ಹ್ಮ್.
ನೀವು ಎಲ್ಲಿ ಜಾಬ್ ಮಾಡೋದು ಸಿಸ್? ನಾನು ಕಾಟುಕಿಯಲ್ಲಿ, ಕೇರಳದಲ್ಲಿ.
ನಾನು ಕರ್ನಾಟಕದಲ್ಲಿ.
ಕನ್ನಡ ಲಾಗ್ ಮಾಡು ತಂಗಿ. ಕನ್ನಡ ಲಾಗ್ ನಾವು ಮಾಡ್ತೇವೆ. ಅಂದ್ರೆ ನಮಗೆ ಈಗ ಕಂಟೆಂಟ್ ಇಲ್ಲ, ಹಾಗೆ ತುಳುವಿನಲ್ಲೇ ಮಾಡ್ಲಿಲ್ಲ ನಾವು. ತುಂಬಾ ದಿವಸ ಆಯ್ತು ಮಾಡಿ. ನೋಡುವ.
ನೆಕ್ಸ್ಟ್.
ನೆಕ್ಸ್ಟ್ ಮಾಡ್ತೇವೆ ಅಷ್ಟೇ.
ಶ್ಯೆ, ಈ ಮರ್ಲೇನೆ ಪತ್ತೊಂದು ಸೈಪಿನಿ ಮಾರ್ರೆ.
ಲಗ್ಗೆ.